ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನೆಕ್ಸ್ಟ್ ಊರಿಗೆ ಯಾವ ಊರಿಗೆ ಹೋದ್ವಿ ಅಂತೇಳಿ ನೋಡೋಣ ಅಂತ. ಗಂಟೆ ಗಣಪತಿ. ಗಜಾನನಂ ಭೂತಗಣಾಯ ಸೇವಿತ ಕಪಿತ ಜಂಬೋ ಫಲಸಾರ ವಕ್ಷಿತ ಉಮಾಸ್ತಂ ಚೌಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ನೋಡ್ರಿ, ಇವತ್ತು ನಾವು ಗಂಟೆ ಗಣಪತಿ ಅನ್ನೋ ದೇವಸ್ಥಾನಕ್ಕೆ ಬಂದೇವಿ. ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮ ಅನ್ನೋದು ಅಲ್ಲೇ ಈ ಗಂಟೆ ಗಣಪತಿ ಅನ್ನೋ ದೇವಸ್ಥಾನ ಬರ್ತೈತೆ ನೋಡ್ರಿ. ನೋಡ್ರಿ, ಈ ದೇವಸ್ಥಾನಕ್ಕೆ ಗಂಟೆ ಗಣಪತಿ ಅಂಥೇಳಿ ಹೆಸರು ಬರ್ಲಿಕ್ಕೆ ಕಾರಣ ಏನಂತಂದ್ರೆ, ಎಂಟುನೂರು ವರ್ಷದ ಹಿಂದೆ ವಾದಿರಾಜರ ಕಾಲದಲ್ಲಿ ಅರಸಪ್ಪ ನಾಯಕನೆಂಬ ರಾಜನ ಮಗನಿಗೆ ಮಾತೇನ ತೊದಲ್ತಿದ್ನಂತ ನೋಡ್ರಿ. ಅದಕ್ಕೆ ಯಾರೋ ಒಬ್ರು ಹೇಳಿದ್ರಂತ, ಇಲ್ಲ ಅಲ್ಲಿ ಗಂಟೆ ಗಣಪತಿ ಅನ್ನೋ ದೇವಸ್ಥಾನಕ್ಕೆ ಹೋಗ್ರಿ, ಬೇಡ್ಕೊಂಬರ್ರಿ, ಆಮ್ಯಾಗ ನಿಮ್ಮ ಮಗಗೆ ಮಾತು ಸರಿಯಾಗಿ ಬರ್ತೈತೆ ಅಂತ ಹೇಳಿ. ಅದೇ ರೀತಿಯಲ್ಲೇ ಮಾತು ಸರಿಯಾಗಿ ಬಂತಂತ್ರಿ. ಆಮ್ಯಾಗ ಆ ರಾಜ ಬಂದಿಲ್ಲೇ ಗಂಟೆ ಕಟ್ಟಿ ಹೋದ್ರಂತ್ರಿ. ಅವಾಗಿಂತ್ರ ಈ ದೇವಸ್ಥಾನ ಭಾಳ ಪ್ರಚಲಿತವಾಗೈತೆ ನೋಡ್ರಿ. ಮಾತು ಬರಾಕತ್ತಂತ. ಅವಾಗಿಂದನು ಇದು ಈ ಕ್ಷೇತ್ರ ಗಂಟೆ ಗಣಪತಿ ಅಂಥೇಳಿ ಪ್ರಚಲಿತವಾತ್ ನೋಡ್ರಿ ಎಲ್ಲ ಕಡೆ. ಆಮ್ಯಾಗ ನಿಮ್ಗೆ ಏನ ಯಾರ್ದಾದರೂ ಇಷ್ಟಾರ್ಥಗಳು ಏನಾರ ಇದ್ವು ಅಂದ್ರೆ ಇಲ್ಲಿ ಬೇಡ್ಕೊಂಡು ಹೋದ್ರೆ ಕರೆ ಆಗ್ತಾವಂತ್ರಿ. ಕರೆ ಆದ್ಮ್ಯಾಗ ಇಲ್ಲಿ ಇಲ್ಲಿ ಹರಕೆ ತೀರ್ಸೋದು ಹೆಂಗೆ ಅಂತಂದ್ರೆ ಗಂಟೆ ಬಂದು ಕಟ್ಟೋದಂತ ನೋಡ್ರಿ. ಇಲ್ಲಿ ನೀವು ಎಲ್ಲರೂ ವಿಸಿಟ್ ಮಾಡಿರಿ, ಭಾಳ ಚಂದ ಇತ್ತು ಗುಡಿ ಮಾತ್ರ. ಗುಡಿ ಎಲ್ಲ ನಿಮ್ಮ ಸುತ್ತಮುತ್ತ ಎಲ್ಲ ಕ್ಲಿಪ್ಪಿಂಗ್ ತೋರ್ಸಾತೇನೆ ನೋಡ್ರಿ, ಎಷ್ಟು ಚಂದ ಐತೆ ಗುಡಿ. ಇಲ್ಲಿ ನೀವು ಸಂಕಷ್ಟಿ ದಿನ ಅದು ಬಂದು ಹೋಗ್ಬೋದು ರೀ, ಭಾಳ ಚಲೋ ಐತೆ ನೋಡ್ರಿ ಮಾತ್ರ ಗಣ. ಆಮ್ಯಾಗ ನಂಗೆ ಮಾತ್ರ ಒಳಗೆ ಹೋಗಿ ಹೋ ದೇವಸ್ಥಾನ ಒಳಗೆ ಏನು ಎಂಟ್ರ್ ಮಾಡಿದೆ ನೋಡ್ರಿ, ಪೀಸ್ಫುಲ್ ಅನ್ನಿಸ್ತು. ಆಮ್ಯಾಗ ಫುಲ್ ತಂಪು ಅನ್ನಿಸ್ತು ನನಗೆ. ಆರಾಮ ಒಂದು ಸ್ವಲ್ಪ ದರ್ಶನ ಮಾಡ್ಕೊಂಡು ಸುಮ್ಮನೆ ಕೂತ್ವಿ ನೋಡ್ರಿ ಒಂದು ಹತ್ತು ನಿಮಿಷ ಅಂತಂತ ಹೇಳಿ. ಕುಂತಾದ್ಮ್ಯಾಗ ಹಂಗೆ ಬಂದ್ವಿ ಹೊರಗೆ. ನೋಡ್ರಿ ಎಷ್ಟು ಚಂದ ಐತೆ ಗಂಟೆ ಗಣಪತಿ ದೇವಸ್ಥಾನ ಇದು. ಆಮೇಲೆ ಇಲ್ಲಿ ನೋಡ್ರಿ ಹೆಸರು ನೋಡ್ರಿ ಗಂಟೆ ಗಣಪತಿ ಅಂತ ಎಷ್ಟು ವಿಶೇಷವಾ ವಿಶೇಷವಾಗಿ ಮತ್ತೊಮ್ಮೆ ವಿಭಿನ್ನವಾಗಿ ಐತ್ರಿ ಇಲ್ಲಿ. ಆಮೇಲೆ ಒಂದು ಸ್ವಲ್ಪ ಮಂದಿ ಇಲ್ಲಿ ಏನೇನೋ ಕಟ್ಟಿದ್ರು, ಮನೆ ಏನಾರ ಆಗ್ಬೇಕಂದ್ರೆ ಏನಂತಂದ್ರೆ ಈ ಟೈಪ್ ಏನೋ ಕಟ್ಟಿ ಹೋಗ್ಬೋದಂತ. ಆಮ್ಯಾಗ ಹಂಗೆ ಇಲ್ಲಿ ಎಲ್ಲರೂ ನನ್ನ ವ್ಲಾಗಿಗೆ ಸ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತಂತ ಹೇಳಿ ಹೇಳತ್ತಾರ ನೋಡ್ರಿ ಅವ್ರು. ಪ್ಲೀಸ್ ಎಲ್ಲರೂ ನಂದು ವ್ಲಾಗಿಗೆ ಲೈಕು ಶೇರು ಕಮೆಂಟು ಮಾಡಿರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ. ಹಂಗೆ ನಮ್ಮ ಕಾರ್ ಕಡೆ ಹೊಂಟ್ವಿ ನಾವು. ಇಲ್ಲೇ ನಮ್ಮ ಕಾರ್ ಒಳಗೆ ಕೂತ್ವಿ. ಕೂತು ಮತ್ತು ಇವತ್ತು ಲಾಸ್ಟ್ ಡೇ ನೋಡ್ರಿ ಇವತ್ತು ನಮ್ದು ಟ್ರಿಪ್ಪಿಂದ. ಮತ್ತು ಊರ ಸೈಡ್ ನಾವು ಬರಾಕತ್ವಿ ನೋಡ್ರಿ. ಅಲ್ಲಿಂತ್ರ ಈಗ ಹಾಂ ಈಗ ಜಸ್ಟ್ ಈಗ ಬಿಟ್ವಿ ಈಗ ನೋಡ್ರಿ. ಈಗ ಈಗ ಒಂದು ಸ್ವಲ್ಪ ಸುತ್ತಮುತ್ತಿಂದೆಲ್ಲ ಒಂದು ಸ್ವಲ್ಪ ವ್ಯೂ ತೊಗೋತೀನಿ. ಬರೋ ಮುಂದೆ ತೊಗೊಳಕ್ಕಾಗಿದ್ದಿಲ್ಲ, ಈಗ ಒಂದು ಸ್ವಲ್ಪ ಹೋಗೋ ಮುಂದೆ ಒಂದು ಸ್ವಲ್ಪ ತೊಗೋತೀನಿ ನೋಡ್ರಿ. ಇಲ್ಲೆಲ್ಲ ಚಲೋ ಐತ್ರಿ, ನೇಚರ್ ಮಾತ್ರ ಚಂದ ಇತ್ತು. ಯಾರಾದರೂ ಬಂದು ಹೋಗ್ಬೋದು ನೀವು ಆರಾಮ್ಸೆ ಹುಬ್ಳಿಲಿಂತ್ರ. ಆಮ್ಯಾಗ ಇಲ್ಲಿಂದ ಸಿರ್ಸಿ ಬರೀ ನಲ್ವತ್ತು ಕಿಲೋಮೀಟ್ರ್ ಅಂತ ನೋಡ್ರಿ. ಬಂದು ಹೋಗ್ರಿ ಅಂತ ಹೇಳ್ತೀನಿ. ಆಮ್ಯಾಗ ಲೇಟ್ ಆಯ್ತು ರೀ ಬರೋ ಮುಂದೆ, ರಾತ್ರಿ ಬಂದ್ವಿ. ಆಮ್ಯಾಗ ಅಲ್ಲೆಲ್ಲೋ ಒಂದು ಕಡೆ ಹೋಟೆಲ್ ಒಳಗೆ ನಿಂದ್ರ ಸ್ವಲ್ಪ ಚಹಾ ಗೀ ಕುಡಿದ್ವಿ. ಚಹಾ ಕುಡ್ದು ದೋಸೆ ದೋಸೆ ಇಡ್ಲಿ ತಿಂದು ಆಮ್ಯಾಗ ಊರ ಕಡೆ ಬಂದ್ವಿ ನೋಡ್ರಿ. ಬಾಯ್ ಬಾಯ್ ರೀ, ನನ್ನ ವ್ಲಾಗ್ ಇವತ್ತು ಇಲ್ಲಿಗೆ ಮುಗೀತು. ಆಮ್ಯಾಗ ನನ್ನ ಟ್ರಿಪ್ ವ್ಲಾಗು ಇವತ್ತು ಇಲ್ಲಿಗೆ ಮುಗೀತು ಲಾಸ್ಟ್.